ನಿಮ್ಮ ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡ್ತೀರಿ? ಯಾವಾಗಲೂ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಓಡಾಡ್ತಾ ಇರ್ತೀರಾ? ಯಾವತ್ತಾದ್ರೂ ಸಿನಿಮಾ ಕರ್ಕೊಂಡು ಹೋಗಿದ್ದೀರಾ? ಯಾವ ಸಿನಿಮಾ ತೋರಿಸಿದ್ರಿ ರೀಸೆಂಟಾಗಿ? ಯಾವ ಸಿನಿಮಾ ನೋಡಿದ್ರಿ ಅಂತ?
Pushpa two Pushpa two ಚೆನ್ನಾಗಿದೆ. ಅದಕ್ಕೆ ಅಲ್ಲ, ಆ್ಯಕ್ಚುಲಿ ನನಗೆ ಶೈಲಜಾ, ನಮ್ಮ ಅಡ್ವೊಕೇಟ್ ಶೈಲಜಾ ಅಂತ ಇದ್ದಾರೆ ಪುತ್ತೂರಲ್ಲಿ, ಡೆಲ್ಲಿಲಿ ನೋಡಿದ್ರಂತೆ ಅವರು ಪುಷ್ಪ ಟೂನ. jagadish ನ ಅದು ನೋಡ್ಬೇಕಾದ್ರೆ ನೀವೇ ಜ್ಞಾಪಕ ಬಂತಿ, ಅದು ದಯಮಾಡಿ ಹೋಗಿ ನೋಡಿ ಅಂತಂದರು. ಯಾ ಯಾಕೆ ಅಂತ ಕೇಳಿದೆ ನಾನು. ಅವ್ನು ಯಾರೋ ಒಂದೇ ಒಂದು ಫೋಟೋಗೋಸ್ಕರ ಸಿ ಎಮ್ಮನ್ನ ಚೇಂಜ್ ಮಾಡಿಬಿಡ್ತಾನೆ, ಮೂಟೆ ಗೂಟೆಗೆ ಕಳ್ತಾನೆ. ತುಂಬ ಚೆನ್ನಾಗಿದೆ ಆ ಎಂಟೈರ್ ಫಿಲಮಲ್ಲಿ ನೀವು ನನ್ನ ಜ್ಞಾಪಕ ಬಂದ್ರಿ ಅಂತೇಳಿ ನಮ್ಮ ಕೊಲೀಗ್ ಒಬ್ರು ಶೈಲಜಾ ಪುತ್ತೂರಿಂದ, she advise me to go and watch that film Pushpa two ಚೆನ್ನಾಗಿದೆ ಮೇಡಮ್. ನಾನು ಹೇಳೋದಂದರೆ kannada ಇಂಡಸ್ಟ್ರಿ ಯಾರಿಗಿಂತ ನಾವು ಕಡಿಮೆ ಇಲ್ಲ. ಸಮಸ್ಯೆ ಏನಂತಂದರೆ ಸ್ವಲ್ಪ ರಿಸರ್ಚ್ ಮಾಡಬೇಕು. ಆಮೇಲೆ ಪ್ರೊಡಕ್ಷನ್ಗೆ ಒಂದು ಪ್ರೊಡಕ್ಷನ್ ಹೌಸ್ ಒಂದು ಬೇಕಾಗಿದೆ. ಯಾಕಂದರೆ ಕಡಿಮೆ ಬಡ್ಡಿ ರೇಟ್ನಲ್ಲಿ ಪ್ರೊಡ್ಯೂಸರ್ಗಳಿಗೆ ಹಣ ಕೊಡುವಂಥ ಒಂದು ಪ್ರೊಡಕ್ಷನ್ ಹೌಸು ನಮ್ಮ ಗಾಂಧಿನಗರ ಬೇಕಾಗಿದೆ, kannada ಇಂಡಸ್ಟ್ರಿಗೆ ಬೇಕಾಗಿದೆ, ಅದನ್ನು ಮಾಡಬೇಕು. ಎರಡನೇದಾಗಿ ಕತೆಗಳನ್ನು ಬರೆಯೋರನ್ನು ಗಾಂಧಿನಗರದ ಯಾವುದೋ ಲಾಡ್ಜಲ್ಲಿ ಕುಣಿಸಿ ಬರ್ಸೋದು ಬದಲು ತೀರ್ಥಹಳ್ಳಿಗೋ ಶಿವಮೊಗ್ಗಕ್ಕೋ ಕೆಮ್ಮಣ್ಣಗುಂಡಿಗೋ ಕಳಿಸ್ಬೇಕು, ಹಿಮಾಚಲ್ ಪ್ರದೇಶಕ್ಕೋ ಈ ಥರ ಕಳಿಸಿದಾಗ ಅವ್ರಿಗೆ ಕ್ರಿಯೇಟಿವಿಟಿ ಬರ್ತದೆ. ಮಾ ಮಾಡ್ತೀವಿ madam madam we I have a plan. ಈಗ ಆಂಧ್ರದಲ್ಲಿ ನಾಲ್ಕಾಣಿಗೆ ಅಂದರೆ ಇಪ್ಪತ್ತೈದು ಪೈಸೆಗೆ ಬಡ್ಡಿ ಕೊಡ್ತಾರಂತೆ. ಆಂಧ್ರದಲ್ಲಿ ಇಂಡಸ್ಟ್ರಿನಲ್ಲಿ ಇಂಡಸ್ಟ್ರಿ ಹೆಂಗೆ ಬೆಳೀತಿದೆ, ಇಲ್ಲಿ ಮೀಟ್ರ್ ಬಡ್ಡಿ ಕೊಡ್ತಾರಂತೆ. ನನಗೆ ಹೇಳಿದ್ದು ಪ್ರೊಡ್ಯೂಸರ್ಗಳು ಎಷ್ಟೋ ಜನ ನೇಣಕ್ಕಂತಾರೆ ಅವ್ರ ಮಾತುಗಳನ್ನ ಕೇಳಿ. ಈ ಮೀಟ್ರ್ ಬಡ್ಡಿಯಿಂದ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಡೈರೆಕ್ಟರ್ಗಳು ನೇಣಾಕೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಮೊನ್ನೆ ತಾನೇ we lost one intellectual ಅಲ್ವಾ, ಅಂಥ ಡೈರೆಕ್ಟರ್ ನಾವು ಕಳ್ಕೊಂಡಿದೀವಿ ಅಂತಂದರೆ ಕಣ್ಣ ನೀರು ಬರ್ತದೆ. ಹಾಗಾಗಿ ಆ ಸಮಸ್ಯೆಗಳಾಗಬಾರ್ದು. ನಾಲ್ಕಾಣಿಗೆ ಬಡ್ಡಿ ಕೊಡುವಂಥ, ನಾಲ್ಕಾಣಿಗೆ ಇಂಟ್ರೆಸ್ಟ್ ಕೊಡುವಂಥ ಒಂದು ಪ್ರೊಡಕ್ಷನ್ ಹೌಸನ್ನು ಮಾಡಬೇಕು. ದೈವ ಇಚ್ಛೆ ಇದ್ರೆ ನಾವೇ ಮಾಡ್ತೀವಿ ಮೇಡಮ್.
ನಿಮ್ಮ ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡ್ತೀರಿ? ಯಾವಾಗಲೂ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಓಡಾಡ್ತಾ ಇರ್ತೀರಾ? ಯಾವತ್ತಾದ್ರೂ ಸಿನಿಮಾ ಕರ್ಕೊಂಡು ಹೋಗಿದ್ದೀರಾ? ಯಾವ ಸಿನಿಮಾ ತೋರಿಸಿದ್ರಿ ರೀಸೆಂಟಾಗಿ? ಯಾವ ಸಿನಿಮಾ ನೋಡಿದ್ರಿ ಅಂತ?
Pushpa two Pushpa two ಚೆನ್ನಾಗಿದೆ. ಅದಕ್ಕೆ ಅಲ್ಲ, ಆ್ಯಕ್ಚುಲಿ ನನಗೆ ಶೈಲಜಾ, ನಮ್ಮ ಅಡ್ವೊಕೇಟ್ ಶೈಲಜಾ ಅಂತ ಇದ್ದಾರೆ ಪುತ್ತೂರಲ್ಲಿ, ಡೆಲ್ಲಿಲಿ ನೋಡಿದ್ರಂತೆ ಅವರು ಪುಷ್ಪ ಟೂನ. jagadish ನ ಅದು ನೋಡ್ಬೇಕಾದ್ರೆ ನೀವೇ ಜ್ಞಾಪಕ ಬಂತಿ, ಅದು ದಯಮಾಡಿ ಹೋಗಿ ನೋಡಿ ಅಂತಂದರು. ಯಾ ಯಾಕೆ ಅಂತ ಕೇಳಿದೆ ನಾನು. ಅವ್ನು ಯಾರೋ ಒಂದೇ ಒಂದು ಫೋಟೋಗೋಸ್ಕರ ಸಿ ಎಮ್ಮನ್ನ ಚೇಂಜ್ ಮಾಡಿಬಿಡ್ತಾನೆ, ಮೂಟೆ ಗೂಟೆಗೆ ಕಳ್ತಾನೆ. ತುಂಬ ಚೆನ್ನಾಗಿದೆ ಆ ಎಂಟೈರ್ ಫಿಲಮಲ್ಲಿ ನೀವು ನನ್ನ ಜ್ಞಾಪಕ ಬಂದ್ರಿ ಅಂತೇಳಿ ನಮ್ಮ ಕೊಲೀಗ್ ಒಬ್ರು ಶೈಲಜಾ ಪುತ್ತೂರಿಂದ, she advise me to go and watch that film Pushpa two ಚೆನ್ನಾಗಿದೆ ಮೇಡಮ್. ನಾನು ಹೇಳೋದಂದರೆ kannada ಇಂಡಸ್ಟ್ರಿ ಯಾರಿಗಿಂತ ನಾವು ಕಡಿಮೆ ಇಲ್ಲ. ಸಮಸ್ಯೆ ಏನಂತಂದರೆ ಸ್ವಲ್ಪ ರಿಸರ್ಚ್ ಮಾಡಬೇಕು. ಆಮೇಲೆ ಪ್ರೊಡಕ್ಷನ್ಗೆ ಒಂದು ಪ್ರೊಡಕ್ಷನ್ ಹೌಸ್ ಒಂದು ಬೇಕಾಗಿದೆ. ಯಾಕಂದರೆ ಕಡಿಮೆ ಬಡ್ಡಿ ರೇಟ್ನಲ್ಲಿ ಪ್ರೊಡ್ಯೂಸರ್ಗಳಿಗೆ ಹಣ ಕೊಡುವಂಥ ಒಂದು ಪ್ರೊಡಕ್ಷನ್ ಹೌಸು ನಮ್ಮ ಗಾಂಧಿನಗರ ಬೇಕಾಗಿದೆ, kannada ಇಂಡಸ್ಟ್ರಿಗೆ ಬೇಕಾಗಿದೆ, ಅದನ್ನು ಮಾಡಬೇಕು. ಎರಡನೇದಾಗಿ ಕತೆಗಳನ್ನು ಬರೆಯೋರನ್ನು ಗಾಂಧಿನಗರದ ಯಾವುದೋ ಲಾಡ್ಜಲ್ಲಿ ಕುಣಿಸಿ ಬರ್ಸೋದು ಬದಲು ತೀರ್ಥಹಳ್ಳಿಗೋ ಶಿವಮೊಗ್ಗಕ್ಕೋ ಕೆಮ್ಮಣ್ಣಗುಂಡಿಗೋ ಕಳಿಸ್ಬೇಕು, ಹಿಮಾಚಲ್ ಪ್ರದೇಶಕ್ಕೋ ಈ ಥರ ಕಳಿಸಿದಾಗ ಅವ್ರಿಗೆ ಕ್ರಿಯೇಟಿವಿಟಿ ಬರ್ತದೆ.
ಬಾ ಮಾಡ್ತೀವಿ madam madam we I have a plan. ಈಗ ಆಂಧ್ರದಲ್ಲಿ ನಾಲ್ಕಾಣಿಗೆ ಅಂದರೆ ಇಪ್ಪತ್ತೈದು ಪೈಸೆಗೆ ಬಡ್ಡಿ ಕೊಡ್ತಾರಂತೆ. ಆಂಧ್ರದಲ್ಲಿ ಇಂಡಸ್ಟ್ರಿನಲ್ಲಿ ಇಂಡಸ್ಟ್ರಿ ಹೆಂಗೆ ಬೆಳೀತಿದೆ, ಇಲ್ಲಿ ಮೀಟ್ರ್ ಬಡ್ಡಿ ಕೊಡ್ತಾರಂತೆ. ನನಗೆ ಹೇಳಿದ್ದು ಪ್ರೊಡ್ಯೂಸರ್ಗಳು ಎಷ್ಟೋ ಜನ ನೇಣಕ್ಕಂತಾರೆ ಅವ್ರ ಮಾತುಗಳನ್ನ ಕೇಳಿ. ಈ ಮೀಟ್ರ್ ಬಡ್ಡಿಯಿಂದ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಡೈರೆಕ್ಟರ್ಗಳು ನೇಣಾಕೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಮೊನ್ನೆ ತಾನೇ we lost one intellectual ಅಲ್ವಾ, ಅಂಥ ಡೈರೆಕ್ಟರ್ ನಾವು ಕಳ್ಕೊಂಡಿದೀವಿ ಅಂತಂದ್ರೆ ಕಣ್ಣ ನೀರು ಬರ್ತದೆ. ಹಾಗಾಗಿ ಆ ಸಮಸ್ಯೆಗಳಾಗಬಾರ್ದು. ನಾಲ್ಕಾಣಿಗೆ ಬಡ್ಡಿ ಕೊಡುವಂಥ, ನಾಲ್ಕಾಣಿಗೆ ಇಂಟ್ರೆಸ್ಟ್ ಕೊಡುವಂಥ ಒಂದು ಪ್ರೊಡಕ್ಷನ್ ಹೌಸನ್ನು ಮಾಡಬೇಕು. ದೈವ ಇಚ್ಛೆ ಇದ್ರೆ ನಾವೇ ಮಾಡ್ತೀವಿ ಮೇಡಮ್.